ಉಳ್ಳವರು ಶಿವಾಲಯವ ಮಾಡುವರು, ನಾನೇನೋ ಮಾಡಲಯ್ಯ, ಎನ್ನ ಕಾಲೇ ಕಂಬ. ಅಂದ್ರೆ ಇದು ಒಟ್ಟರ್ಥ ಏನು ಅಂತಂದ್ರೆ ಈ ವಚನದ್ದು, ನಮ್ಮ ದೇಹವನ್ನೇ ದೇವಾಲಯವನ್ನಾಗಿ ಮಾಡಿಕೊಂಡು ನಮ್ಮ ಜೀವನನ್ನೇ ಪರಮಾತ್ಮನನ್ನಾಗಿ ಮಾಡ್ಕೋಬೇಕು ಅಂತ ಇದರ ಬಗ್ಗೆ ಮಾತಾಡ್ತಾ ಹೇಳ್ತಾರೆ ಅವರು. ನೋಡಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೀರಲ್ರಿ, ಬುದ್ಧಿ ಇದೆಯೇನ್ರಿ ನಿಮಗೆ? ಬಸವಣ್ಣನವರು ಹೇಳಿದ್ದಾರೆ, ಎನ್ನ ಕಾಲೇ ಕಂಬವಯ್ಯ ಅಂತ ಹೇಳಿ. ನಮ್ಮ ದೇಹವನ್ನೇ ದೇವಾಲಯ ಅಂತ ಮಾಡ್ಕೋಬೇಕು, ದೇವಸ್ಥಾನಕ್ಕೆಲ್ಲ ಹೋಗಬಾರ್ದು. ಈ ನೋಡಿ, ಇದು ವೈದಿಕ ಸಿದ್ಧಾಂತಕ್ಕಿಂತ ಭಿನ್ನ. ನೀವು ವೈದಿಕರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀರಿ, ಆದ್ರೆ ಸ್ವಲ್ಪ ಅವಲೋಕನ ಮಾಡಿದ್ರೆ ಗೊತ್ತಾಗುತ್ತೆ. ಮಹಾನ್ ಮಹಾನ್ಯಾಸ ಅಂತ ಒಂದು ಒಂದು ಕರ್ಮ ಇದೆ, ಅದರಲ್ಲಿ ಬರುತ್ತೆ, ದೇಹೋ ದೇವಾಲಯ ಪ್ರೋಕ್ತಃ ಜೀವೋ ದೇವ ಸದಾಶಿವ. ಏನು ಬಸವಣ್ಣನವರು ವಚನ ಮಾಡಿದ್ರು ಅದು ಸಂಸ್ಕೃತದಲ್ಲಿ ಹಾಗೇ ಇದೆ. ನಮ್ಮ ಸನಾತನ ಧರ್ಮದ ಗುರಿ ನಿಜವಾಗಲೂ ದೇಹವನ್ನೇ ದೇವಾಲಯ ಮಾಡಿಕೊಂಡು ಜೀವನನ್ನೇ ಸರ್ವೇಶ್ವರನಾಗಿ ಕಂಡುಕೊಳ್ಳೋದೇ ಹೌದು. ದೇಹವನ್ನೇ ದೇವಾಲಯ ಮಾಡ್ಕೊಳ್ಳಿ ಅಂತ ಹೇಳಿದ ಮಾತ್ರಕ್ಕೆ ದೇವಾಲಯಕ್ಕೆ ಹೋಗಬೇಡಿ ಅನ್ನೋ ಅರ್ಥವಲ್ಲ ಅದಕ್ಕೆ. ದೇವಾಲಯದಲ್ಲಿ ಯಾವ ದೇವರನ್ನು ನೀವು ದರ್ಶನ ಮಾಡ್ತಿದ್ದೀರೋ ಆ ದೇವರು ನಿಮ್ಮ ದೇಹವೊಂದಲ್ಲೇ ಇದ್ದಾನೆ ಅನ್ನೋದು ಅರ್ಥ. ಅದನ್ನು ತಿರುಚಿಬಿಟ್ರು ಬಸವಣ್ಣನವರು. ಎನ್ನ ಕಾಲೇ ಕಂಬ ಅಂತ ಹೇಳಿದ್ರಿಂದ ದೇವಾಲಯಕ್ಕೆ ಹೋಗೋ ಅಗತ್ಯ ಇಲ್ಲ. ಹೌದು, ಯಾರಿಗೆ ನನ್ನ ದೇಹವೇ ದೇವಾಲಯ ಅನ್ನೋ ಭಾವನೆ ಬಂದಿರುತ್ತೋ, ಮನಸ್ಸಿನಲ್ಲಿ ದೃಢವಾದ ನಿಶ್ಚಯ ಇರುತ್ತೋ, ಅಂಥ ಶುದ್ಧ ಮನಸ್ಕರು ದೇವಾಲಯಕ್ಕೆ ಹೋಗೋ ಅಗತ್ಯ ಇಲ್ಲ. ಆದರೆ ಆ ಯೋಗ್ಯತೆ ಇಲ್ಲದವರು ಏನ್ ಮಾಡಬೇಕು ಸ್ವಾಮಿ? ತೆಂಗಿನ ಮರ ಬೆಳೀತಾ ಬೆಳೀತಾ ಅದರ ಎಲ್ಲ ಗರಿಗಳು ಬಿದ್ದು ಹೋಗುತ್ತೆ, ಬಿದ್ದು ಹೋಗಿ ಹೊಸ ಗರಿಗಳು ಬರುತ್ತೆ. ಆದ್ರೆ ಆ ಗರಿಗಳು ಬೀಳೋದಕ್ಕೆ ತೆಂಗಿನ ಮರ ಎಷ್ಟೋ ಎತ್ತರ ಬೆಳಿಬೇಕು. ಅದು ಹೇಗಿದ್ರು ಗರಿಗಳು ಯಾವತ್ತೋ ಬಿದ್ದು ಹೋಗ್ಬಿಡುತ್ತಲ್ಲ ಅಂತ ಹೇಳಿ ತೆಂಗಿನ ಸೊಸಿ ಇದ್ದಾಗಲೇ ಎಲ್ಲ ಗರಿಗಳನ್ನು ಕಿತ್ತಾಕ್ಬಿಟ್ರೆ ಏನಾಗುತ್ತೆ? ಆ ತೆಂಗಿನ ಸಸಿ ಸತ್ತು ಹೋಗುತ್ತೆ. ಹಾಗೆ ಯಾರಿಗೆ ದೇಹವೇ ದೇವಾಲಯ ಅನ್ನುವಂತಹ ಕಲ್ಪನೆ ಬಂದಿಲ್ವೋ ಅವರು ಒಂದು ವಿಶಿಷ್ಟ ವಸ್ತುವಿನಲ್ಲಿ ದೇವತೆಯನ್ನು ಆರಾಧನೆ ಮಾಡಬೇಕು. ಹೇಳ್ತಾರೆ, ನಿರಾಕಾರವಾದದ್ದನ್ನೇ ಪ್ರತಿಪಾದನೆ ಮಾಡಿದ್ದಾರೆ.